ಹಲ್ಲೆಲೂಯಾ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ಕೊಟ್ಟಂತಹ ಈ ಒಂದು ಮತ್ತೊಂದು ದಿನಕ್ಕಾಗಿ, ಈ ಕೃಪೆಗಾಗಿ ನಾನು ದೇವರಿಗೆ ಮಹಿಮೆಯನ್ನು ಸಲ್ಲಿಸುತ್ತೇನೆ. ಈ ದಿನ ವಾಕ್ಯ ಧ್ಯಾನಕ್ಕಾಗಿ ಕೀರ್ತನೆ ಒಂಬತ್ತು ಹತ್ತನೇ ವಚನವನ್ನು ನಾವಿಲ್ಲಿ ಓದುತ್ತೇವೆ. ಯೆಹೋವನೇ, ನಿನ್ನ ನಾಮ ಮಹಿಮೆಯನ್ನ ಬಲ್ಲವರು ನಿನ್ನಲ್ಲಿ ಭರವಸೆ ಇಡುವರು, ಯಾಕೆಂದರೆ ನಿನ್ನ ಮೊರೆ ಹೋಗುವವರನ್ನು ನೀನು ಕೈ ಬಿಡುವವನಲ್ಲ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳುವಂತದ್ದಾಗಿದೆ, ನೀನು ಕೈ ಬಿಡಲ್ಪಟ್ಟವನಲ್ಲ. ಯೆಹೋವನು ಆತ ನಮ್ಮ ಕೈ ಹಿಡಿದು ನಡೆಸುವಂತಹ ದೇವರಾಗಿದ್ದಾನೆ. ದೇವರನ್ನ ನಂಬಿದಂತಹ ಮಕ್ಕಳನ್ನ ದೇವರು ಕೈ ಬಿಡುವವನಲ್ಲ. ನಮ್ಮ ಜೀವನದಲ್ಲಿ ಪ್ರಿಯರೇ, ನಮ್ಮ ಕೆಲಸವನ್ನು ನಂಬುತ್ತೇವೆ, ಅನೇಕ ವಿಧವಾಗಿ ಆ ವಿಷಯಗಳ ಮೇಲೆ ನಾವು ಆಧಾರ ಪಡುತ್ತೇವೆ. ಆದರೆ ಒಂದು ಸಮಯ ಬರ್ತದೆ, ನಮಗೆ ಕಷ್ಟವೆಂಬುದಾಗಿ ನಮ್ಮ ಜೀವನದಲ್ಲಿ ಬಂದಾಗ ಎಲ್ಲರೂ ನಮ್ಮ ಕೈ ಬಿಟ್ಟು ಹೋಗುತ್ತಾರೆ. ಕುಟುಂಬವು ನಮ್ಮ ಕೈ ಬಿಡುತ್ತದೆ, ಅಥವಾ ನಮ್ಮ ಸ್ನೇಹಿತರು ನಮ್ಮ ಕೈ ಬಿಡುತ್ತಾರೆ, ಕೆಲಸದಿಂದ ನಮ್ಮನ್ನು ತೆಗೆದು ಹಾಕುತ್ತಾರೆ, ಅಥವಾ ನಂಬಿದಂತ ಸ್ನೇಹಿತರು ಕೈ ಬಿಡ್ತಾರೆ. ಅನೇಕ ವಿಧವಾಗಿ ಈ ಜೀವನದಲ್ಲಿ ನಾವು ಕಷ್ಟಗಳನ್ನು ಎದುರಿಸಿಕೊಂಡು ಹೋಗುತ್ತಾ ಇರ್ತೇವೆ. ಕೆಲವು ಸಂದರ್ಭಗಳು ನಮ್ಮ ಜೀವನದಲ್ಲಿ ನಮಗೆ ವಿರುದ್ಧವಾಗಿ ನಿಂತು ಬರ್ತವೆ. ಆದರೆ ಪ್ರಿಯರೇ, ದೇವರ ವಾಕ್ಯ ಹೇಳುವಂತದಾಗಿದೆ, ದೇವರು ನಮ್ಮನ್ನ ಕೈ ಬಿಡುವವನಲ್ಲ. ದೇವರನ್ನ ಮೊರೆ ಹೊಕ್ಕುವವರು, ದೇವರನ್ನ ಹುಡುಕುವವರು ಅವರು ಎಂದು ಕೈ ಬಿಡಲ್ಪಡುವುದಿಲ್ಲ. ಪ್ರಿಯರೇ, ಇವತ್ತು ದೇವರು ನಿಮ್ಮ ಕೈಯನ್ನ ಹಿಡಿದು ನಿಮ್ಮನ್ನ ನಡೆಸುವವನಾಗಿದ್ದಾನೆ. ಈ ಲೋಕದಲ್ಲಿ ಯಾರು ಶಾಶ್ವತವಲ್ಲ ಪ್ರಿಯರೇ. ಎಲ್ಲರೂ ಒಂದು ದಿನ ನಮ್ಮ ಅಗಲಿ ಹೋಗುತ್ತಾರೆ, ನಮ್ಮ ಕೈ ಬಿಟ್ಟು ಹೋಗುತ್ತಾರೆ. ಆದರೆ ತಾಯಿಯ ಗರ್ಭದಲ್ಲಿ ಉಂಟು ಮಾಡಿದಂಥ ಕ್ಷಣದಿಂದ ನಾವು ಈ ಲೋಕದಲ್ಲಿ ಬದುಕಿದ ಎಲ್ಲಾ ದಿವಸಗಳು ನಮ್ಮ ಕೈ ಹಿಡಿದು ನಡೆಸುವವನು ದೇವರಾಗಿದ್ದಾನೆ. ಪ್ರಿಯರೇ, ದೇವರಲ್ಲಿ ವಿಶ್ವಾಸವಿಟ್ಟು ಮುಂದೆ ಸಾಗುವಾಗ ನಿಮ್ಮ ಕೈ ಹಿಡಿದು ನಡೆಸುವಂತಹ ದೇವರಾತನಾಗಿದ್ದಾನೆ. ಇವತ್ತು ನೀವು ಸೋತು ಹೋಗಿದ್ದೀರಾ ಪ್ರಿಯರೇ, ಅಥವಾ ಎಲ್ಲರೂ ಕೈ ಬಿಟ್ಟಿದ್ದಾರೆ, ನಾನು ಏಕಾಂಗಿಯಾಗಿದೆ ಎಂಬುದಾಗಿ ನೀವು ಆಲೋಚನೆ ಮಾಡ್ತಿದ್ದೀರಾ. ಆದರೆ ದೇವರ ವಾಕ್ಯ ನಿಮಗೆ ಕೊಡುವಂತ ವಾಗ್ದಾನ ಅಂತ ಹೇಳಿದ್ರೆ, ದೇವರು ನಿಮ್ಮನ್ನು ಕೈ ಬಿಟ್ಟಿಲ್ಲ, ನೀವು ಕೈ ಬಿಡಲ್ಪಟ್ಟವರಲ್ಲ. ದೇವರು ನಿಮ್ಮ ಕರ ಹಿಡಿದು ನಿಮ್ಮನ್ನ ನಡೆಸುತ್ತಿರುವ ದೇವರು ಮುಂದೆಯೂ ಕೂಡ ನಡೆಸಲಿಕ್ಕೆ ಶಕ್ತನಾಗಿರೋನಾಗಿದ್ದಾನೆ. ಪ್ರಿಯರೇ, ದೇವರಲ್ಲಿ ವಿಶ್ವಾಸವಿಟ್ಟು ಮುಂದೆ ಸಾಗುವಾಗ, ಈ ಲೋಕದಲ್ಲಿ ಬರುವಂತಹ ಎಲ್ಲಾ ಸ್ಥಿತಿಗತಿಗಳನ್ನ ನಾವು ಎದುರಿಸಿ ಮುಂದೆ ಹೋಗುವಾಗ ಆತನ ಕೃಪೆಯು ನಮ್ಮನ್ನ ಮೇಲಕ್ಕೆ ಎತ್ತುವಂತದಾಗಿದೆ. ಇದು ಆ ಕೃಪೆಯು ದೇವರು ನಿಮಗೆ ಕೊಟ್ಟಿದ್ದಾನೆ. ದೇವರು ಕೈ ಹಿಡಿದು ನಿಮ್ಮನ್ನ ನಡೆಸುತ್ತಾ ಇದ್ದಾನೆ. ದೇವರು ನಿಮ್ಮನ್ನ ಬಲಪಡಿಸಿ ನಡೆಸುತ್ತಾ ಇದ್ದಾನೆ. ಈ ಎಲ್ಲಾ ದಿನಗಳಲ್ಲೂ ಕೂಡ ದೇವರ ತನ್ನ ಸಹಾಯದ ಹಸ್ತದಿಂದ ನಮ್ಮನ್ನ ನಡೆಸಿಕೊಂಡು ಬರುವುದರಿಂದ ಎಂತಹ ಕೃಪೆಯುಳ್ಳ ದೇವರು ಆತನಾಗಿದ್ದಾನೆ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂತಹ ದೇವರೇ, ಅಪ್ಪ, ನಿನ್ನ ಕೃಪೆಗಾಗಿ ಸ್ತೋತ್ರಗಳನ್ನು ಸಲ್ಲಿಸುವಂತನಾಗಿದ್ದೇನೆ. ನಿನ್ನ ವಾಕ್ಯ ಹೇಳುವ ಪ್ರಕಾರವಾಗಿ ನಿನ್ನನ್ನ ಮೊರೆ ಹೊಕ್ಕುವವರು ಅಥವಾ ನಿನ್ನನ್ನು ಹುಡುಕುವವರನ್ನ ನೀನು ಎಂದು ಕೈ ಬಿಡುವಂತ ದೇವರಲ್ಲ ಸ್ವಾಮಿ, ಕೈ ಹಿಡಿದು ನಡೆಸುವಂತಹ ದೇವರಾಗಿರೋದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇನೆ. ಎಲ್ಲಾ ಪರಿಸ್ಥಿತಿಗಳಲ್ಲಿ ಕರ್ತನೆ ನಮ್ಮ ಜೊತೆಗಾರನಾಗಿದ್ದುಕೊಂಡು ಎಲ್ಲರೂ ನಮ್ಮನ್ನು ಕೈ ಬಿಟ್ಟು ಹೋದರು ಸ್ವಾಮಿ, ನೀನು ಮಾತ್ರ ನಮ್ಮನ್ನು ಕೈ ಬಿಡದೆ ಮಾತು ಕೊಟ್ಟ ದೇವರು, ನಂಬಿಗಸ್ತನಾದ ದೇವರು ಇದುವರೆಗೆ ನಡೆಸಿಕೊಂಡು ಬರುತ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ಕರ್ತನು ನಿಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ಕರ್ತನಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗಿರಿ. ನೀವೆಂದೂ ಕೈ ಬಿಡಲ್ಪಟ್ಟವರಲ್ಲ. ದೇವರು ನಿಮ್ಮ ಜೊತೆಯಾಗಿ ನಿಮ್ಮ ಕೈ ಹಿಡಿದು ನಡೆಸುವಂತ ದೇವರಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Praise Lord.